ಇದು ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳದ ವತಿಯಿಂದ ನಡೆಯುತ್ತಿರುವ ಕಾರ್ಯಕ್ರಮ. ಈ ಕಾರ್ಯಕ್ರಮವು ಕಳೆದ 11 ದಿನಗಳಿಂದ ನಡೆಯುತ್ತಿದ್ದು, ಪ್ರತಿ ದಿವಸ 10-15 ಭಕ್ತರಿಂದ ಹಿಡಿದು 60 ಜನ ಭಕ್ತರವರೆಗೂ ಇದರಲ್ಲಿ ಪಾಲ್ಗೊಂಡಿದ್ದಾರೆ. ಈ ಕಾರ್ಯಕ್ರಮವು ವಾಜಪೇಯಿ ಬಡಾವಣೆಯಲ್ಲಿರುವ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಆಯೋಜನೆಗೊಂಡಿದ್ದು, ಪ್ರತಿದಿನ ಸಾಯಂಕಾಲ 5 ಗಂಟೆಯಿಂದ 7 ಗಂಟೆ 8 ಗಂಟೆವರೆಗೂ ಪಾರಾಯಣ, ಹಾಡುಗಳು, ಭಜನೆ, ಅನುಷ್ಠಾನ ಎಲ್ಲವೂ ನಡೆಯುವವು. ಇಂದು ಸೂಪರ್ ಮಾರ್ಕೆಟ್ ಹನುಮಾನ್ ದೇವಸ್ಥಾನದಿಂದ ಜಗತ್ ಚೌಕ್ವರೆಗೂ ಮೆರವಣಿಗೆ ನಡೆಸಿದ್ದು, ಈ ಮೆರವಣಿಗೆಯು ಈಗ ಸಂಪದಗೊಳ್ಳಲಿದ್ದು, ಇನ್ನು ಮುಂದೆ ಎಲ್ಲ ಕಾರ್ಯಕರ್ತರು ಅಂಜನಾದ್ರಿ ಬೆಟ್ಟಕ್ಕೆ ತೆರಳುವುದಿದ್ದು, 3ನೇ ತಾರೀಕು ಅಲ್ಲಿ ಮುಖ್ಯ ಕಾರ್ಯಕ್ರಮ ನಡೆಯುವುದು. ಪಲ್ಲಕ್ಕಿ ಮುಖಾಂತರ ಹನುಮಾನ್ ದೇವಸ್ಥಾನದಿಂದ ಜಗತ್ ಸರ್ಕಲ್ವರೆಗೂ ಸಂಕೀರ್ತನ ಯಾತ್ರೆ ನಡೆದಿರುತ್ತದೆ. ನನ್ನ ಹೆಸರು ರಾಮಚಂದ್ರ ಸೂಗೂರ್, ಕಲಬುರಗಿ ಮಹಾನಗರ ವಿಶ್ವ ಹಿಂದೂ ಪರಿಷತ್ ಕಾರ್ಯದರ್ಶಿ.
ಪ್ರತಿ ವರ್ಷಂತೆ ಈ ವರ್ಷ ಕೂಡ ಹನುಮ ಮಾಲಾಧಾರಿ ನಡೀತಾ ಇದೆ. ಸತತವಾಗಿ ಗುಲ್ಬರ್ಗಾದಲ್ಲಿ ಮೂರನೇ ವರ್ಷದಿಂದ, ಪ್ರಥಮ ವರ್ಷ ಕೇವಲ 4 ಜನರಿಂದ ಪ್ರಾರಂಭ ಆಗಿ, ದ್ವಿತೀಯ ವರ್ಷ 26 ಜನ, ಈ ವರ್ಷ 67 ಜನ ಮಾಲಾಧಾರಿಗಳು ಬಂದಿದ್ದಾರೆ. ಸೊ 11 ದಿವಸ ನಾವು ಈ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬಂದಿದ್ದೀವಿ. 11 ದಿವಸ, 9 ದಿವಸ, ಆಮೇಲೆ 5 ದಿವಸ, 7 ದಿವಸ, ಕೊನೆಗೆ 3 ದಿವಸ. ಸೊ ಈ ಥರ ನಿರಂತರವಾಗಿ 11 ದಿವಸದಿಂದ ಈ ಒಂದು ಕಾರ್ಯಕ್ರಮ ಅತಿ ವಿಜೃಂಭಣೆಯಿಂದ ಈ ಒಂದು ನಮ್ಮ ವಾಜಪೇಯಿ ಲೇಔಟಲ್ಲಿ ಅಯ್ಯಪ್ಪ ಸ್ವಾಮಿ ಸನ್ನಿಧಾನ ಅಂತ ಇದೆ. ಆ ಅಯ್ಯಪ್ಪ ಸ್ವಾಮಿ ಸನ್ನಿಧಾನದಲ್ಲಿ ಬಹು ವಿಜೃಂಭಣೆಯಿಂದ 11 ದಿವಸ ಬೆಳಗ್ಗೆ ಅಭಿಷೇಕ, ಮತ್ತು ಸಾಯಂಕಾಲ ಅಭಿಷೇಕ, ಭಜನೆ, ಮತ್ತು ಕೊನೆಯದಾಗಿ ಪ್ರಸಾದ ವಿತರಣೆ. ಸೊ ಬಹು ವಿಜೃಂಭಣೆಯಿಂದ ಮಾಡಿದ್ದೀವಿ. ಈ ಒಂದು 11 ದಿವಸದ ಮಾಲಾಧಾರಿ ಕಾರ್ಯಕ್ರಮಕ್ಕೆ ತಮ್ಮ ತನು ಮನ ಧನವನ್ನು ನೀಡಿದಂಥ ಎಲ್ಲ ಭಕ್ತಾದಿಗಳಿಗೂ ಹಾಗೂ ಕಾರ್ಯಕರ್ತರಾಗಿರ್ಬೋದು ಎಲ್ಲರಿಗೂ ಕೂಡ ತುಂಬ ಹೃದಯದ ನಾವು ಸ್ವಾಗತವನ್ನು ಕೋರುತ್ತೇನೆ. ಮಾಲ ಹಾಕಿದ ನಂತರ ಸೊ ನಾವು ಇದು ಪ್ರಥಮ ಬಾರಿಗೆ ನಾವು ಮಾಲ ಹಾಕಿರೋದು. ಮಾಲ ಹಾಕಿದ ಮೇಲೆ ನಮ್ಮಲ್ಲಿ ಒಂದು ಶಿಸ್ತು, ಸಂಯಮ, ಸಹನೆ, ಹೊಸ ಹೊಸ ಒಂದು ಪದ್ಧತಿಗಳು, ಆಚಾರಗಳು, ವಿಚಾರಗಳು ಯಾವ ಥರ ರೂಢಿಸ್ಕೊಳ್ಬೇಕು, ಯಾವ ಥರ ಪೂಜೆ ಪಾಠ, ಸೊ ಯಾವ ಥರ ನಾವು ಒಂದು ಒಂದು ಪ್ರಸಾದ ಮಾಡಬೇಕಾದ್ರೂ ಕೂಡ ಒಂದು ಒಂದು ವಿಶಿಷ್ಟತೆ ಇದೆ. ನಾವು ನಿನ್ನೆ ರಾತ್ರಿ ಒಂದು ಏನು ಮಾಡಿದ್ವಿ ಅಂದರೆ ಮೌನ ಭೋಜನ ಅಂತ ಮಾಡಿದ್ವಿ. ಮೌನ ಭೋಜನ ಮಾಡಬೇಕಾದ್ರೆ ನಾವು ಯಾರೂ ಒಂದು ಒಂದು ವರ್ಡ್ ಕೂಡ ಮಾತಾಡೋಂಗಿಲ್ಲ. ಸೊ ಆ ಒಂದು ಭೋಜನ ನಮಗೆ ನಮ್ಮ ನಾನೊಂದು ಇಷ್ಟು ವರ್ಷದ ಒಂದು ಜೀವನದಲ್ಲಿ ಆ ಮೌನ ಭೋಜನ ಮಾಡಿರೋದು ಇದು ಪ್ರಥಮ ಬಾರಿ. ಸೊ ಆ ಮೌನ ಭೋಜನ ಮಾಡಿದಾಗ ನಮಗೊಂಥರ ಬೇರೆಯೇ ಫೀಲ್ ಆಗಿರೋದು. ಸೊ ಅದು ಕೂಡ ನಾವು ಈ ಒಂದು ಸನ್ನಿಧಾನದಲ್ಲಿ ಕಲ್ತಿದ್ದೀವಿ. ಸೊ ಇದೇ ರೀತಿಯಾಗಿ ಇನ್ನೂ ಹೆಚ್ಚಿನ ಜನ ಮಾಲಾಧಾರಿಗಳು ಇದರಲ್ಲಿ ಸೇರ್ಪಡೆ ಆಗಬೇಕು. ಇದರಿಂದ ಏನಾಗುತ್ತೆ, ದೇಶದ ಒಂದು ಶಕ್ತಿ ಹೆಚ್ಚಾಗುತ್ತೆ. ನಾವು ಈಗ ಅಂಜನಾದ್ರಿ ಸ್ವಾಮಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. 11 ದಿವಸ ಮಾಲಾದ್ಮೇಲೆ ದರ್ಶನ ಮಾಡಿಕೊಂಡು ವಾಪಸ್ ಮತ್ತೆ ನಾವು ಎಲ್ಲಿ ಮಾಲ ಹಾಕ್ಕೊಂಡಿದ್ದೀವಿ ಅಲ್ಲೇ ಮಾಲ ವಿಸರ್ಜನೆ ಮಾಡ್ತೀವಿ. ಸೊ ನಾಳೆ ಸಾಯಂಕಾಲ ನಾವು ಮತ್ತೆ ವಾಪಸ್ ಸನ್ನಿಧಾನಕ್ಕೆ ಬಂದುಬಿಟ್ಟು ಅಲ್ಲೇ ಮಾಲ ವಿಸರ್ಜನೆ ಮಾಡ್ತೀವಿ ಸ್ವಾಮಿ. ನನ್ನ ಹೆಸರು ಸಂಗಮೇಶ್ ಕಂತಿ.